US Open senior super 300ನಲ್ಲಿ ಅದ್ವಿತೀಯ ಸಾಧನೆಯನ್ನು ಮಾಡಿರುವಂಥ ಆಯುಷ್ ಶೆಟ್ಟಿ ಕರಾವಳಿಗನೆಂಬುದು ಹೆಮ್ಮೆಯ ವಿಚಾರ. ಈಗಾಗಲೇ ಆ ಒಂದು ಟೂರ್ನಿಯಲ್ಲಿ ಇರುವಂಥ ಆಯುಷ್ ಶೆಟ್ಟಿಯ ಮನೆಯಲ್ಲಿ ಈಗ ಸಂಭ್ರಮ ಮನೆ ಮಾಡಿರುವಂಥದ್ದು. ನಾವೀಗ ಇರುವಂಥದ್ದು ಕಾರ್ಕಳದ ಆಯುಷ್ ಶೆಟ್ಟಿಯ ಮನೆಯಲ್ಲಿದ್ದೇವೆ. ಮನೆಯಲ್ಲಿ ಈಗ ಅಜ್ಜಿ ಮತ್ತು ಅವರ ತಾಯಿಯ ಮುಖದಲ್ಲಿ ತುಂಬಾ ಮಂದಹಾಸ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ವರ್ಷಗಳಿಂದ ಶ್ರಮಪಟ್ಟು ಅದ್ವಿತೀಯ ಸ್ಥಾನದಲ್ಲಿರುವಂಥ ಆಯುಷ್ ಶೆಟ್ಟಿಯ ಸಾಧನೆಯನ್ನು ಒಂದು ಸಾಧನೆ ತುಂಬಾ ಇವರಿಗೆ ಖುಷಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಸದ್ಯ ನಮ್ಮ ಜೊತೆ ಅವರ ತಾಯಿ ಇದ್ದಾರೆ, ಅವರನ್ನು ಮಾತನಾಡಿಸ್ತಾ ಹೋಗುವ. ಆಯುಷ್ ಶೆಟ್ಟಿಯವರ ಬಾಲ್ಯ ಅಂದರೆ Ayush Shetty ಬಾಲ್ಯದಲ್ಲಿ ಯಾವ ರೀತಿಯಾಗಿ ಅಂದರೆ ಈ ಒಂದು ಸ್ಪೋರ್ಟ್ಸ್ನಲ್ಲಿ ತೊಡಗಿಸಿಕೊಂಡಿದ್ರು. ಅಂದರೆ ಇಲ್ಲಿ ಕರಾವಳಿಯಲ್ಲಿ ತುಂಬಾ ಕ್ರಿಕೆಟ್ನಲ್ಲೇ ಜಾಸ್ತಿ ಜನರು ಇರುವಂಥದ್ದು, ಆದರೆ ಒಂದು ಈಗ ಬ್ಯಾಡ್ಮಿಂಟನ್ನಲ್ಲಿ ಅದ್ವಿತೀಯ ಸಾಧನೆಯನ್ನು ಮಾಡಿರುವಂಥದ್ದು ಹೇಗೆ ಅನಿಸ್ತುಂಟ ಅಂತ ಹೇಳಿ.
ಅದೇ ಅವನು ತುಂಬ ಚಿಕ್ಕ ವಯಸ್ಸಿಂದನೇ 8 ವರ್ಷ ಇರುವಾಗಲೇ Badminton ಆಡೋಕ್ಕೆ ಶುರು ಮಾಡಿದ್ದಾನೆ. ಅವನು ಅಪ್ಪ ಮತ್ತು ಅವ್ರ ಫ್ರೆಂಡ್ಸ್ ಒಟ್ಟಿಗೆ ಜೊತೆ ಆಟ ಆಡುವಾಗ ಇವನು ನೋಡಿ ನೋಡಿ ಅವ್ರ ಜೊತೆ ನಾನು ಆಡಬೇಕು ಅಂತ ಹೇಳಿ ಶುರು ಮಾಡಿದ್ದು. ಮತ್ತು ಅದನ್ನು ಆಡ್ತಾ ಆಡ್ತಾ ಇನ್ನು ಇದರಲ್ಲೇ ಮೇಲೆ ಬರಬೇಕು ಎಂಬ ಕನಸು ಅವನದು ಆಗಿತ್ತು.
ಅಂದರೆ ಬಾಲ್ಯದಲ್ಲಿ ಅವರ ಅಪ್ಪನ ಜೊತೆ ಅವರು ಹೋಗಿ ನೋಡ್ತಾ ಇದ್ರು.
ಹಾಗೆ ಹೌದು ಹೌದು, ಇಲ್ಲೇ
ಈಗ ಅದೇ ಒಂದು ಸ್ಪೋರ್ಟ್ಸಲ್ಲಿ ಈಗ ಅದ್ವಿತೀಯ ಸಾಧನೆಯನ್ನು ಮಾಡಿರುವಂಥದ್ದು, ವಿಶ್ವದ ಬಲಿಷ್ಠ ಆಟಗಾರರನ್ನು ಸೋಲಿಸಿ ಈಗ ಒಂದು ಟಾಪರ್ನಲ್ಲಿ ಇರುವಂಥದ್ದು ಹೇಗೆ ಅನಿಸ್ತು ಉಂಟ ಅಂತ ಹೇಳಿ.
ಹೌದು ಹೌದು, ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಈ ಸಾಧನೆ ಚಿಕ್ಕ ಸಾಧನೆ ಅಲ್ಲ. ಇಲ್ಲಿಂದ ಸಾಣೂರಿಂದ ಹೋಗಿ ಅಲ್ಲಿ ಎಲ್ಲ ಸಾಧನೆ ಮಾಡೋದು ಒಂದು ದೊಡ್ಡ ವಿಷಯ. ಅವನು ಸತತ ಪ್ರಯತ್ನ ಇತ್ತು ಅದರಲ್ಲಿ. ಅವನು ಯಾವಾಗಲೂ ಇನ್ನೂ ಮೇಲೆ ಹೋಗಬೇಕು, ಇನ್ನೂ ಮೇಲೆ ಹೋಗಬೇಕು ಎಂಬ ಆತ್ಮವಿಶ್ವಾಸದಿಂದ ಆಡ್ತಾ ಬಂದ.
ಅಂದರೆ ಎಷ್ಟು ಚಿಕ್ಕ ಪ್ರಾಯದಲ್ಲಿ ಈ ಒಂದು ಸ್ಪೋರ್ಟ್ಸ್ನಲ್ಲಿ ತೊಡಗಿಸಿಕೊಂಡಿರುವಂಥದ್ದು?
ಅವನು 8 ವರ್ಷ ಇರುವಾಗ ಶುರು ಮಾಡಿದ್ದು. ಜಿಲ್ಲಾ ಮಟ್ಟದಕ್ಕೆ 8 ವರ್ಷ ಇರುವಾಗ ಮೊದಲು ಉಡುಪಿಯಲ್ಲಿ ಜಿಲ್ಲಾ ಮಟ್ಟಕ್ಕೆ ಟೂರ್ನಮೆಂಟಿಗೆ ಹೋಗಿ ಮೊದಲ ಟೂರ್ನಮೆಂಟಲ್ಲಿ ಜಿಲ್ಲಾ ಮಟ್ಟದಲ್ಲಿ ಗೆದ್ದು ಬಂದ. ಆದಮೇಲೆ ಇವನು ಏನಾದರೂ ಸಾಧನೆ ಮಾಡ್ಬೋದು ಅಂತ ಅವನ ತಂದೆ ಇನ್ನೊಂದು ಸ್ವಲ್ಪ ಟೂರ್ನಮೆಂಟ್ಗೆ ಕರ್ಕೊಂಡು ಹೋಗಿ ಮತ್ತೆ ರಾಜ್ಯ ಮಟ್ಟದ ಟೂರ್ನಮೆಂಟ್ಗೆಲ್ಲ ಕರ್ಕೊಂಡು ಹೋದರು. ಮತ್ತು ರಾಜ್ಯ ಮಟ್ಟದಲ್ಲಿ ರ್ಯಾಂಕಿಂಗಲ್ಲಿ ನಂಬರ್ 1 ಆದ. ಅದಾದಮೇಲೆ ನ್ಯಾಷನಲ್ಸ್ಗೆ ಹೋದ. ಆವಾಗ ಅನಿಸಿತು ಇಲ್ಲಿದ್ದು ತರಬೇತಿ ಒಂದು ಸ್ವಲ್ಪ ಇನ್ನೂ ಮೇಲೆ ಮಟ್ಟಕ್ಕೆ ಹೋಗಬೇಕು ಅಂತ. ಅದಕ್ಕೋಸ್ಕರ ಅವನ ತಂದೆ ಡಿಸೈಡ್ ಮಾಡಿದರು, ನಾವು ಬೆಂಗಳೂರಿಗೆ ಶಿಫ್ಟ್ ಆದರೆ ಅವನು ಒಂದು ಸ್ವಲ್ಪ ಮೇಲೆ ಬರ್ಬೋದು ಅಂತ. ಆವಾಗ ನಾವು ಬೆಂಗಳೂರಿಗೆ, ಅವನು 6th standard ಇರುವಾಗ ನಾವು ಬೆಂಗಳೂರಿಗೆ ಹೋದ್ವಿ.
ಅಂದರೆ ಅವನಿಗೆ ಕ್ರೀಡೆಗೆ ಒಂದು ಸಪೋರ್ಟ್ ಕೊಡಬೇಕೆನ್ನುವ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಶಿಫ್ಟ್ ಆಗಿರುವಂಥ.
ಹೌದು ಹೌದು ಹೌದು, ಅವನ ತರಬೇತಿ ಅಂದರೆ ಬ್ಯಾಡ್ಮಿಂಟನ್ಗೋಸ್ಕರನೇ ನಾವು ಶಿಫ್ಟ್ ಆಗಿದ್ದು. ಯಾಕೆಂದರೆ ನಾನು, ಅವನು ಮತ್ತು ನನ್ನ ಚಿಕ್ಕ ಮಗಳು ಅವಳು 3 ಜನ ಅಲ್ಲಿ ಹೋಗಿ, ಇವರು ಇಲ್ಲೇ ಇದ್ದರು. ಯಾಕೆಂದರೆ ಬಿಸ್ನೆಸ್ ಇರುವ ಕಾರಣ ಇವರಿಗೆ ಬರೋಕ್ಕಾಗಲಿಲ್ಲ. ನಾವು ಮನೆ ಮಾಡಿ ಅಲ್ಲೇ 4 ವರ್ಷ ಅಲ್ಲೇ ಇದ್ವಿ.
ಈಗ US open super 300ನಲ್ಲಿ ಬಲಿಷ್ಠ ಆಟಗಾರರು ಕೆನಡಾ ಆಗಿರ್ಬೋದು, ಚೈನೀಸ್ ಆಗಿರ್ಬೋದು, ಇನ್ನಿತರ ವಿಶ್ವದ ಬಲಿಷ್ಠ ಆಟಗಾರರನ್ನು ಸೋಲಿಸಿ ಒಂದು ಚಿನ್ನದ ಪದಕ ಗೆದ್ದಿರುವಂಥದ್ದು ಹೇಗೆ ಅನಿಸ್ತುಂಟು ನಿಮಗೆ? ಈಗ ಗೆದ್ದಿರುವಂಥದ್ದು ನಿಮಗೆ ಹೇಗೆ ಅನಿಸ್ತಾ ಇದೆ ಅಂತ?
ಅದೇ ತುಂಬ ಖುಷಿ ಅನಿಸ್ತಾ ಇದೆ. ಅದೇ ಅದು ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಒಂದೊಂದು ಮ್ಯಾಚ್ ನೋಡ್ತಾ ಹೋದ್ವಿ, ಗೆಲ್ತಾ ಹೋದ. ಒಂದು ಮ್ಯಾಚ್ನು ಎಲ್ಲ ಇಂಪಾರ್ಟೆಂಟ್ ಇತ್ತು. ಯಾಕೆಂದರೆ ಎಲ್ಲ ಒಳ್ಳೆ ಪ್ಲೇಯರ್ಸೇ ಇರ್ತಾರೆ. ಯಾಕೆಂದರೆ ಇವನು ಈಗಷ್ಟೇ ಸೀನಿಯರ್ ಕ್ಯಾಟಗರಿಗೆ ಬರ್ತಾ ಇರೋದು, ಇಷ್ಟರವರೆಗೆ ಜೂನಿಯರ್ ಆಡ್ತಾ ಇದ್ದ. ಸೀನಿಯರ್ ಕ್ಯಾಟಗರಿ ಬಂದ ಮೇಲೆ ಇದು ಒಂದು ಇನ್ನೊಂದು ಸ್ಟೆಪ್ ಅದು. ಹಾಗಾಗಿ ಇಲ್ಲಿ ಒಂದು ಸಾಧನೆ ಮಾಡಬೇಕಂತ ಅವನಿಗೆ ತುಂಬ ಶ್ರಮ ಪಡ್ತಾ ಇದ್ದ. ಹಾಗಾಗಿ ಟ್ರೈನಿಂಗನ್ನು ಹಾಗೇನೇ ಕೊಡ್ತಾಯಿದ್ರು. ಸೊ ಇಲ್ಲಿ ಅಲ್ಲಿ ಸೆಮಿಫೈನಲ್ ವಿನ್ ಆಗಿದ ತಕ್ಷಣ, ಯಾಕೆಂದರೆ ಅದು ವರ್ಲ್ಡ್ ನಂಬರ್ 6 ಅನ್ನು ಸೋಲ್ಸ ಸೆಮಿಫೈನಲಲ್ಲಿ, ಅದು ಬೇರೆ 3 ಸೆಟ್ಸ್ ಹೋಗಿತ್ತು. ತುಂಬ ಖುಷಿಯಾಗಿತ್ತು. ಮತ್ತು ಫೈನಲ್ಸ್ ಆವಾಗಲೂ, ಯಾಕೆಂದರೆ ಅವನು ಇಷ್ಟರವರೆಗೆ ಒಂದು ಟೈಟಲ್ ವಿನ್ ಆಗಿರಲಿಲ್ಲ. ಸೆಮೀಸ್ ತನಕ ಬರ್ತಾ ಇದ್ದ, ಆದರೆ ಫೈನಲ್ಸ್ ರೀಚ್ ಆಗ್ತಾ ಇರಲಿಲ್ಲ. ಅದೊಂದು ಯಾವಾಗಲೂ ಇತ್ತು ಅವನಿಗೆ, ಒಂದು ಟೈಟಲ್ ಬೇಕು ನನಗೆ ಅಂತ. ಹಾಗೆ ಈ ಒಂದು ಟೈಟಲ್ ತುಂಬ ಖುಷಿ ಅವನಿಗೆ ಸಹ, ಒಂದು ಕಾನ್ಫಿಡೆನ್ಸ್ ಬರೋಕ್ಕೆ, ನಮಗೆ ಅಂತೂ ಫುಲ್ ಫ್ಯಾಮಿಲಿಗೆ ತುಂಬ ಖುಷಿ ಅನಿಸ್ತಾ ಇದೆ.
ಅಂದರೆ ಜೂನಿಯರ್ ವಿಭಾಗದಲ್ಲಿ ನಂಬರ್ 1 ಪ್ಲೇಯರ್ ಆಗಿರುವಂಥದ್ದು, ಈಗ ಸೀನಿಯರ್ ಕೆಟಗರಿಗೆ ಶಿಫ್ಟ್ ಆಗಿದ್ದಾನೆ.
ಹೌದು ಹೌದು.
ಅಂದರೆ ಅವನಿಗೆ ಒಂದು ಇನ್ನೂ ಆಗುವಂಥ ಭರವಸೆ ಇತ್ತ ಅಂತ ನಿಮ್ಮ ಜೊತೆ ಯಾವ ರೀತಿ ಹಂಚ್ಕೊಳ್ತಾ ಇದ್ದ ಅಂತ?
ಅಂದರೆ ಅವನು ತುಂಬ ಕಾನ್ಫಿಡೆನ್ಸಲ್ಲಿ ಇದ್ದ, ಮಾಡ್ತೀನಿ ಅಂತ. ಆದರೆ ಕಷ್ಟನೂ ಇದೆ, ಅದು ಸುಲಭ ಇಲ್ಲ ಹೇಳುವ ಹಾಗೆ. ಆದರೆ ಅವನಿಗೆ ಈಗ ನೆಕ್ಸ್ಟ್ ಇನ್ನೂ ಸೂಪರ್ 500, ಸೂಪರ್ 750 ಹಾಗೆ ಇದೆ ಅದರಲ್ಲಿ. ಸೊ ಅದರಲ್ಲಿ ಇನ್ನೂ ಮೇಲೆ ಬರಬೇಕು, ಇನ್ನೂ ಒಳ್ಳೆ ಒಳ್ಳೆ ಪ್ಲೇಯರ್ಸನ್ನು ಸೋಲಿಸಬೇಕು ಅಂತ ತುಂಬ ಕನಸಿದೆ.